ಮತ್ತೆ ಜೈಲೂಟ ದರ್ಶನ ಈ ಸಾಧ್ಯತೆಯ ಬಗ್ಗೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿರುವಂತಹ ವಿಚಾರಣೆ, ವಿಚಾರಣೆಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸಿರುವಂತಹ ಅಭಿಪ್ರಾಯಗಳು, ಹಾಗೆಯೇ ದರ್ಶನ್ ಪರ ವಕೀಲರ ವಾದ, pavithra gowda ಪರ ವಕೀಲರ ವಾದ, ವಿಶೇಷವಾಗಿ ಸರ್ಕಾರದ ಪರವಾಗಿ ವಾದ ಮಂಡಿಸಿರ್ತಕ್ಕಂತಹ ವಕೀಲರು ಮಂಡಿಸಿರ್ತಕ್ಕಂತಹ ವಾದದಲ್ಲಿ ಉಲ್ಲೇಖ ಮಾಡಿರುವ ಅಂಶಗಳು, ಇದೆಲ್ಲದನ್ನು ಒಳಗೊಂಡಿರುವಂತಹ ವರದಿ ನಿಮಗೆ ತೋರಿಸ್ತೀನಿ.
ಸಿನಿಮಾ ಶೂಟಿಂಗ್ಗೆ ಅಂತ ಥಾಯ್ಲೆಂಡ್ಗೆ ಹೋದ್ರು ತಾಯ್ನಾಡಿನಲ್ಲಿ ನಡೆದಿರುವ ಕೊಲೆ ಕೇಸಿನ ಆರೋಪ ನಟ ದರ್ಶನ್ ಅವರನ್ನ ಬಿಡ್ತಿಲ್ಲ. ನೆಮ್ಮದಿಯಲ್ಲಿ ಶೂಟಿಂಗ್ನಲ್ಲಿ ಭಾಗಿಯಾಗುವಂತೆಯೂ ಇಲ್ಲ, ಬಿಡುವಂತೆಯೂ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಇವತ್ತು ನಟ ದರ್ಶನ್ ಸೇರಿದಂತೆ ಏಳು ಜನರಿಗೆ ಹೈಕೋರ್ಟ್ ಮಂಜೂರು ಮಾಡಿದ್ದ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಸಲ್ಲಿಸಿದ್ದ ಮೇಲ್ಮನವಿಯ ವಿಚಾರಣೆಯನ್ನ ಮುಂದುವರಿಸಿತ್ತು. ಈ ವೇಳೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಕೇಳಿರುವ ಪ್ರಶ್ನೆಗಳು, ಸರ್ಕಾರಿ ವಕೀಲರಿಂದ ಬಂದಿರುವ ಉತ್ತರ, ದರ್ಶನ್ ಪರ ವಕೀಲರ ಪ್ರತಿವಾದ, ಹಾಗೆಯೇ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದ ರೀತಿಗೆ ವ್ಯಕ್ತವಾದ ಅಸಮಾಧಾನವನ್ನ ನೋಡಿದ್ರೆ ದರ್ಶನ್ ಅವರ ಜಾಮೀನು ಮುಂದುವರಿಯುತ್ತಾ ಅಥವಾ ಕ್ಯಾನ್ಸಲ್ ಆಗುತ್ತಾ ಎಂಬ ಪ್ರಶ್ನೆ ಹುಟ್ಟುಹಾಕಿದೆ. ದರ್ಶನ್ ಜಾಮೀನು ಪ್ರಶ್ನಿಸಿ ಸರ್ಕಾರದ ಪರ ವಕೀಲ ಸಿದ್ಧಾರ್ಥ ಲೂಥ್ರಾ ಇವತ್ತು ವಾದ ಮುಂದುವರಿಸಿದ್ರು. ಲೂಥ್ರಾ ವಾದದ ವೇಳೆ ನಡುನಡುವೆ ನ್ಯಾಯಮೂರ್ತಿ ಅವರು ಪ್ರಶ್ನೆಗಳನ್ನು ಕೇಳಿದ್ರು. ಏಳು ಜನರ ಜಾಮೀನು ರದ್ದತಿಗೆ ಸರ್ಕಾರ ಅರ್ಜಿ ಹಾಕಿದ್ಯಾ?
ಹೌದು ಸ್ವಾಮಿ.
ಖಾಸಗಿ ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಗಾರ್ಡ್ ಮಾಹಿತಿ ಕೊಟ್ಟಿದ್ದಾರೆ. ಸೆಕ್ಯೂರಿಟಿ ಗಾರ್ಡ್ ಮಾಹಿತಿ ಮೇರೆಗೆ ಎಫ್ಐಆರ್ ಆಗಿದೆ. ಅಪಾರ್ಟ್ಮೆಂಟ್ ಬಳಿ ಸಿಸಿಟಿವಿ ಇದೆಯಾ? A four, A fifteen, A sixteen, A seventeen surrender ಆಗಿದ್ದಾರೆ. ನಾಲ್ಕು ಮಂದಿ ತಾವೇ ಮಾಡಿದ್ದಾಗಿ ಹೇಳಿದ್ದಾರೆ. ಹದಿನೇಳು ಜನರ ಪೈಕಿ ಏಳು ಜನರ ಜಾಮೀನು ರದ್ದಾಗಬೇಕಾ? ಸಾಂದರ್ಭಿಕ ಸಾಕ್ಷ್ಯಗಳ ಮೇಲೆ ಕೇಸ್ ದಾಖಲಾಗಿದೆಯೇ?
ಸದ್ಯ ಏಳು ಜನರ ಜಾಮೀನು ರದ್ದು ಮಾಡಲು ಅರ್ಜಿ ಸಲ್ಲಿಸಲಾಗಿದೆ. Darshan and Pavithra live in ರಿಲೇಷನ್ನಲ್ಲಿದ್ದರು.
ಕೊಲೆ ಹಿಂದಿನ ಉದ್ದೇಶ ಏನು?
renukaswamy ನಟ ದರ್ಶನ್ ಅವರ ಫ್ಯಾನ್ ಆಗಿದ್ದ. Pavithra Gowdaಗೆ ಅಶ್ಲೀಲ ಸಂದೇಶ ಕಳುಹಿಸುತ್ತಿದ್ದ. ಎ ತ್ರೀ ಪವನ್ಗೆ pavithra gowda ಮಾಹಿತಿ ನೀಡಿದ್ದರು. ಪವನ್ ದರ್ಶನ್ಗೆ ಸುದ್ದಿ ಮುಟ್ಟಿಸಿದ್ದ. Renukaswamyಯನ್ನು ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿದ್ದರು. ಕರೆತರುವಾಗ ದಾರಿ ಮಧ್ಯೆ ಡ್ರಿಂಕ್ಸ್ ಕೂಡ ಮಾಡಿದ್ದಾರೆ. ನಂತರ ಬೆಂಗಳೂರಿನಲ್ಲಿ ಶೆಡ್ಗೆ ಕರೆತಂದು ಹಲ್ಲೆ ಮಾಡಿದ್ದಾರೆ. ನಟ ದರ್ಶನ್ಗೆ ಕ್ರಿಮಿನಲ್ ಹಿನ್ನೆಲೆ ಇದೆ.
ಹೀಗೆ ವಾದ ಮುಂದುವರೆಸಿದ ಸಿದ್ಧಾರ್ಥ ಲೂಥ್ರಾ ಜೈಲಲ್ಲಿದ್ದಾಗ ದರ್ಶನ್ ಮಾಡಿದ್ದ ಅಪರಾಧ ಕೃತ್ಯಗಳ ಬಗ್ಗೆಯೂ ಕೋರ್ಟ್ ಗಮನಕ್ಕೆ ತಂದ್ರು.
ಜೈಲಿಗೆ ಹೋದಾಗಲೂ ಅಪರಾಧಿಗಳ ಜೊತೆ ಸಿಗರೇಟ್ ಸೇದಿದ್ದ ನಟ ದರ್ಶನ್ ಜೈಲಲ್ಲಿದ್ದಾಗಲೇ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮೆಡಿಕಲ್ ಬೇಲ್ ಮೇಲೆ ದರ್ಶನ್ ಹೊರಬಂದಿದ್ರು. ಈಗ ಸಾಕ್ಷಿಗಳ ಜೊತೆಗೆ ಓಡಾಡಿಕೊಂಡಿದ್ದಾರೆ.
ಆರೋಪಿಗಳ ಮೇಲೆ ದೋಷಾರೋಪಣೆ ಹಾಕಿದ್ದಾರೆ. ಎಲ್ಲರೂ ಜಾಮೀನಿನ ಮೇಲೆ ಹೊರಗಿದ್ದಾರಲ್ಲವೇ? ಆರೋಪಿಗಳ ವೈಯಕ್ತಿಕ ಪಾತ್ರದ ಬಗ್ಗೆ ಮಾಹಿತಿ ಕೊಡಿ.
ದೋಷಾರೋಪ ಇನ್ನೂ ಹೊರಿಸಲಾಗಿಲ್ಲ. ಎಲ್ಲರೂ ಜಾಮೀನು ಪಡೆದು ಹೊರಗಿದ್ದಾರೆ.
ಇದಾದ ಬಳಿಕ renukaswamy ಕೊಲೆ ಪ್ರಕರಣದ ಬಗ್ಗೆಯೂ ನ್ಯಾಯಾಲಯ ವಕೀಲರನ್ನ ಪ್ರಶ್ನಿಸಿತ್ತು. ಅದಕ್ಕೆ ಲೂಥ್ರಾ ಅವರ ವಾದ ಹೀಗೆ ಮುಂದುವರೆದಿತ್ತು. ವಾಹನಗಳು ಓಡಾಡುತ್ತಿರುವುದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಜೀಪ್ ರ್ಯಾಂಗ್ಲರ್, ಬಿಳಿ ಸ್ಕಾರ್ಪಿಯೋ ಓಡಾಡಿದೆ. ಆರೋಪಿಗಳು ಸಾಕ್ಷ್ಯನಾಶಕ್ಕೆ ಯತ್ನಿಸಿದ್ದಾರಲ್ಲವೇ? ಡ್ರೈನೇಜ್ ನೀರಿನಲ್ಲಿ ಮೃತದೇಹ ಎಸೆದು ಹೋಗಿದ್ದಾರಲ್ವೇ?
ಕೊಲೆ ಮಾಡಿರೋದಾಗಿ ನಾಲ್ಕು ಆರೋಪಿಗಳಿಂದ ತಪ್ಪೊಪ್ಪಿಗೆಯಾಗಿದೆ. ಜೂನ್ ಹತ್ತರಂದು ಪೊಲೀಸರ ಮುಂದೆ ಶರಣಾಗಿದ್ದಾರೆ. ಹಣಕಾಸು ವಿಚಾರವಾಗಿ ಕೊಲೆ ಮಾಡಿರೋದಾಗಿ ಒಪ್ಪಿಕೊಂಡಿದ್ದರು. ಸಿಡಿಆರ್ ಪರಿಶೀಲನೆ ವೇಳೆ ಅಸಲಿ ಸತ್ಯ ಗೊತ್ತಾಗಿದೆ. ಎ ಫೋರ್ ರಾಘವೇಂದ್ರ ಹಲವರಿಗೆ ಫೋನ್ ಕರೆ ಮಾಡಿದ್ದ. ನಲವತ್ತೈದು ಬಾರಿ ಕಾಲ್ ಮೆಸೇಜ್ ಮಾಡಿರೋದು ಸಿಡಿಆರ್ನಲ್ಲಿ ಸಿಕ್ಕಿದೆ. ಎ ತ್ರೀ ಪವನ್ ಆರೋಪಿ ವಿನಯ್ ಸಂಪರ್ಕದಲ್ಲಿದ್ದ. ದರ್ಶನ್ ಮ್ಯಾನೇಜರ್ ನಾಗರಾಜ್ ಜೊತೆ ಸಂಪರ್ಕದಲ್ಲಿದ್ದ. A four Raghavendra Darshan fans ಅಸೋಸಿಯೇಷನ್ನ ಅಧ್ಯಕ್ಷ. ವ್ರಾಂಗ್ಲರ್ ಕಾರು ಸ್ಟೋನಿ ಬ್ರೂಕ್ ಮಾಲೀಕ ಹಾಗೂ ಆರೋಪಿ ವಿನಯ್ಗೆ ಸೇರಿದ್ದು.
ಬಳಿಕ ಆರೋಪಿಗಳ ಬಂಧನದ ಬಗ್ಗೆಯೂ ಕೋರ್ಟ್ಗೆ ವಕೀಲರು ಮನವರಿಕೆ ಮಾಡಿಕೊಟ್ರು.
ಮೈಸೂರಿನಲ್ಲಿ ದರ್ಶನ್ ಬಂಧಿಸಲಾಯಿತು. ದರ್ಶನ್ ಬಂಧನ ಬಳಿಕ pavithra gowda ಇತರರ ಬಂಧಿಸಲಾಯಿತು.
ಎಲ್ಲರೂ ಪ್ರತ್ಯಕ್ಷ ಸಾಕ್ಷಿಗಳ.
ಪುನೀತ್ ಹಾಗೂ ಕಿರಣ್ ಘಟನೆಯ ಪ್ರತ್ಯಕ್ಷ ಸಾಕ್ಷಿಗಳು. ಪುನೀತ್ ಕಿರಣ್ ಶೆಡ್ನಲ್ಲಿ ಕೆಲಸ ಮಾಡ್ತಾರೆ. ಒಬ್ಬನ ಹೇಳಿಕೆಯನ್ನು ಏಳು ದಿನಗಳಲ್ಲಿ ದಾಖಲಿಸಲಾಗಿದೆ. ಮತ್ತೊಬ್ಬನ ಹೇಳಿಕೆ ಇಪ್ಪತ್ತು ದಿನಗಳಲ್ಲಿ ದಾಖಲಿಸಲಾಗಿದೆ. ಒಂದೆಡೆಯಿಂದ ಇನ್ನೊಂದೆಡೆಗೆ ಓಡಾಡುತ್ತಿದ್ದ ಕಾರಣಕ್ಕೆ ವಿಳಂಬವಾಗಿತ್ತು.
ದರ್ಶನ್ ಪವಿತ್ರ ಪಾತ್ರ ಎಲ್ಲಿ ಬರುತ್ತದೆ? ದರ್ಶನ್ ಫೇಮಸ್ಸೋ ಅಲ್ಲವೋ ಅನ್ನೋದು ಬೇಡ, ಪ್ರತ್ಯಕ್ಷದರ್ಶಿಗಳು ಗುರುತಿಸಿದ್ದಾರಾ?
ಶೆಡ್ಗೆ ಕರೆತಂದು renukaswamy ಮೇಲೆ ಹಲ್ಲೆ ಮಾಡಿದ್ದಾರೆ. ಬ್ಲ್ಯಾಕ್ ಸ್ಕಾರ್ಪಿಯೋ ಕಾರಿನಲ್ಲಿ ದರ್ಶನ್ ಪವಿತ್ರ ಬಂದ್ರು. ದರ್ಶನ್ pavithra gowda ಸೇರಿ ಹಲವರಿಂದ ಹಲ್ಲೆ. ದರ್ಶನ್ ಅಂಡ್ ಪವಿತ್ರರನ್ನ ಪ್ರತ್ಯಕ್ಷದರ್ಶಿ ಕಿರಣ್ ಗುರುತಿಸಿದ್ದಾನೆ. ಘಟನಾ ಸ್ಥಳದಲ್ಲಿ ಇಬ್ಬರು ಇದ್ದಿದ್ದನ್ನು ಸಾಕ್ಷಿ ಗುರುತಿಸಿದ್ದಾನೆ.
ಈ ವೇಳೆ ಪ್ರತ್ಯಕ್ಷದರ್ಶಿ ಕಿರಣ್ ಹೇಳಿಕೆಯನ್ನ ಸಂಪೂರ್ಣವಾಗಿ ನ್ಯಾಯಾಲಯದ ಮುಂದೆ ಸರ್ಕಾರಿ ವಕೀಲ ಲೂಥ್ರಾ ಓದಿ ಹೇಳಿದ್ರು. ಜೊತೆಗೆ renukaswamy ಪೋಸ್ಟ್ ಮಾರ್ಟಂಗೆ ಸಂಬಂಧಿಸಿದಂತೆ ಎಫ್ಎಸ್ಎಲ್ ವರದಿಗಳನ್ನು ಉಲ್ಲೇಖ ಮಾಡಿದ್ರು. pavithra gowda ಸ್ನೇಹಿತೆಯ ಹೇಳಿಕೆಯ ಬಗ್ಗೆಯೂ ಉಲ್ಲೇಖಿಸಿದ್ರು. ಮರಣೋತ್ತರ ಪರೀಕ್ಷೆ ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದ pavithra gowda ಸ್ನೇಹಿತೆಯ ಪತಿ ಹಾಗೂ pavithra gowda ಸ್ನೇಹಿತೆ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಬಗ್ಗೆ ಮಾತುಕತೆ ನಡೆಸಿದ್ರು. ಆ ಬಗ್ಗೆಯೂ ಕೋರ್ಟ್ಗೆ ವಕೀಲರು ಮನವರಿಕೆ ಮಾಡಿಕೊಟ್ರು. ಅದಾದ ಬಳಿಕ ಪ್ರತ್ಯಕ್ಷದರ್ಶಿ ಪುನೀತ್ ಮೊಬೈಲ್ನಲ್ಲಿ ಸಿಕ್ಕ ಫೋಟೋಗಳನ್ನು ಜಡ್ಜ್ಗೆ ವಕೀಲರು ನೀಡಿದ್ರು.
ಯಾವಾಗ ಫೋಟೋ ತೆಗೆಯಲಾಗಿತ್ತು? ಪುನೀತ್ ಕ್ಲಿಕ್ ಮಾಡಿದ್ದ ಇದು? ಪಿಕ್ಚರ್ ಕ್ಲಿಕ್ ಮಾಡುವಾಗ ನೋಡ್ತಿದ್ರ? ಯಾವ ರೀತಿಯ ಜನ ಇವರು? ಕಿರಣ್ ಮತ್ತು ಪುನೀತ್ ಇಬ್ಬರೂ ದರ್ಶನ್ ಫ್ಯಾನ್ ಆಗಿದ್ರೆ ಯಾಕೆ ಹೇಳಿಕೆ ಕೊಟ್ರು? ನ್ಯಾಯಾಲಯದ ಪ್ರಶ್ನೆಗಳಿಗೆ ಉತ್ತರಿಸಿದ ನಂತರ ಸರ್ಕಾರಿ ವಕೀಲರು ಪೋಸ್ಟ್ ಮಾರ್ಟಂ ರಿಪೋರ್ಟ್ ಅಂಶಗಳನ್ನು ಉಲ್ಲೇಖಿಸಿ ವಾದ ಮುಂದುವರೆಸಿದ್ರು.
renukaswamyಗೆ ಕರೆಂಟ್ ಶಾಕ್ ನೀಡಲಾಗಿದೆ. ದೇಹದ ಹಲವೆಡೆ ಮೂಳೆಗಳು ಮುರಿದಿವೆ. ದೇಹದ ಮೇಲೆ ಗಂಭೀರ ಗಾಯಗಳಾಗಿವೆ. renukaswamy ಹಿಂದೆ ಲಾರಿಗಳಿರುವ ಫೋಟೋನೇ ಸಾಕ್ಷಿ.
renukaswamy ಫೋಟೋ ಹಲ್ಲೆ ಬಗ್ಗೆ pavithra gowda ತನ್ನ ಸ್ನೇಹಿತೆ ಸಮತಾ ಬಳಿ ಹೇಳಿಕೊಂಡಿದ್ದನ್ನ ಕೋರ್ಟ್ಗೆ ತಿಳಿಸಲಾಯಿತು. ದರ್ಶನ್, ಪವಿತ್ರ ಹಾಗೂ ಸಮತಾ ನಡುವಿನ ಸಂಬಂಧ ವ್ಯವಹಾರಗಳ ಬಗ್ಗೆ ಕೋರ್ಟ್ಗೆ ತಿಳಿಸಲಾಯಿತು.
ವಿಜಯಲಕ್ಷ್ಮಿ ಜೊತೆ ದರ್ಶನ್ ವಿದೇಶಕ್ಕೆ ಹೋಗಿದ್ದಕ್ಕೆ ಪವಿತ್ರ ಮುನಿಸಿಕೊಂಡಿದ್ದಳು. renukaswamyಯನ್ನು ಶೆಡ್ಗೆ ಕರೆತರುತ್ತಿರುವ ಬಗ್ಗೆ ಮಾಹಿತಿ ಕೊಟ್ಟಿದ್ದಳು. renukaswamyಯನ್ನ ತರುತ್ತಿರುವ ಬಗ್ಗೆ ಸಮತಾಗೆ ಹೇಳಿದ್ದ ಪವಿತ್ರ. ಕೊಲೆ ಕೇಸ್ನಲ್ಲಿ ಸಹಾಯ ಮಾಡು ಅಂತ ಸಮತಾಳನ್ನ ಕೇಳಿದ್ದ ಪವಿತ್ರ. ಸಮತಾ ಪತಿ ವೈದ್ಯರಾದ ಕಾರಣಕ್ಕೆ ಪೋಸ್ಟ್ಮಾರ್ಟಂ ವೇಳೆ ಸಹಾಯ ಮಾಡಲು ಕೇಳಿದ್ರು.
ಹೀಗೆ ಸರ್ಕಾರಿ ಪರ ವಕೀಲರು ವಾದ ಮುಗಿಸುತ್ತಲೇ ದರ್ಶನ್ ಪರ ವಕೀಲ ಸಿದ್ಧಾರ್ಥ್ ದವೆ ವಾದ ಮಾಡಿದ್ರು. ಅವರು ವಾದ ಆರಂಭಿಸೋದಿಕ್ಕೂ ಮೊದಲು ನ್ಯಾಯಮೂರ್ತಿಯವರು ಒಂದಷ್ಟು ಪ್ರಶ್ನೆ ಮಾಡಿದ್ರು. ಪ್ರತ್ಯಕ್ಷ ಸಾಕ್ಷಿಗಳ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಯಾಕೆ ದಾಖಲಿಸಲಾಗಿದೆ? ಇದು ಬರೀ ಕೊಲೆಯಲ್ಲ, ಉದ್ದೇಶಪೂರ್ವಕ ಕ್ರಿಮಿನಲ್ ಸಂಚು. ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ ನೀಡಲಾಗಿದೆ. ಆರೋಪಿಗಳಿಗೆ ಈಗಲೂ ಯಾಕೆ ಬೇಲ್ ಕೊಡಬೇಕು? ಹೈಕೋರ್ಟ್ ಇದನ್ನೆಲ್ಲ ಯಾಕೆ ಪರಿಗಣಿಸಿಲ್ಲ? ಆರೋಪಿಗಳಿಗೆ ಈಗಲೂ ಯಾಕೆ ಬೇಲ್ ಕೊಡಬೇಕು ನೀವೇ ಹೇಳಿ ಅಂದ ಕೂಡಲೇ ದರ್ಶನ್ ಪರ ವಕೀಲರು ಒಂದು ಕ್ಷಣ ಮೌನವಾದ್ರು. ಬಳಿಕ ವಾದ ಮುಂದುವರೆಸಿದ್ರು. ಪ್ರತ್ಯಕ್ಷ ಸಾಕ್ಷಿಗಳ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಬಗ್ಗೆ ವಿವರಿಸಿದ್ರು. ಪ್ರತ್ಯಕ್ಷ ಸಾಕ್ಷಿಗಳು ಬೇರೆ ಕಡೆ ಹೋಗಿದ್ರು, ಗೋವಾ ಸೇರಿದಂತೆ ಬೇರೆಡೆ ಹೋಗಿ ಬಂದಿದ್ದಾರೆ. ಹನ್ನೆರಡು ದಿನಗಳ ನಂತರ ಹೇಳಿಕೆ ದಾಖಲಾಗಿದೆ. ರಕ್ತದ ಕಲೆಗಳನ್ನ ಯಾವಾಗ ಸಂಗ್ರಹ ಮಾಡಲಾಯಿತು? ಮೂರು ದಿನಗಳ ನಂತರ ರಕ್ತದ ಕಲೆ ಸಂಗ್ರಹ ಆಗಿದೆ. ಜಾಮೀನು ರಹಿತ ಪ್ರಕರಣದಲ್ಲಿ ಹೈಕೋರ್ಟ್ನಿಂದ ಜಾಮೀನು ಐಪಿಸಿ ಮುನ್ನೂರ ಎರಡರಂತಹ ಕ್ರಿಮಿನಲ್ ಕೇಸ್ನಲ್ಲಿ ಕೊಟ್ಟಿರೋದು. ಸರ್ಕಾರದ ಪರ ವಕೀಲರು ಕಾರು ಬಂದು ಹೋಗಿರುವುದನ್ನು ಉಲ್ಲೇಖಿಸಿದ್ದಾರೆ. ಕಾರು ಬಂದು ಹೋಗಿರುವ ಸಿಸಿಟಿವಿ ದೃಶ್ಯವಿದೆ. ಆದರೆ ಕಾರಿನೊಳಗೆ ಯಾರಿದ್ರು ಎನ್ನುವ ಗುರುತು ಪತ್ತೆಯಾಗಿಲ್ಲ. ಅಷ್ಟೇ ಅಲ್ಲದೆ ಈ ಪ್ರಕರಣದಲ್ಲಿ ಆರೋಪಿಗಳ ವಿರುದ್ಧ ಚಾರ್ಜಸ್ ಫ್ರೇಮ್ ಆಗಿಲ್ಲ. ಆರೋಪಗಳು ಯಾವುದು ಎನ್ನುವುದು ನಿಗದಿಯಾಗಿಲ್ಲ. ಟ್ರಯಲ್ ಆರಂಭಕ್ಕೆ ಎಷ್ಟು ದಿನ ಆಗಲಿದೆ? ಎಷ್ಟು ದಿನ ಟ್ರಯಲ್ ಬೇಕಾಗುತ್ತದೆ?
ಪ್ರತಿನಿತ್ಯ ಬೇಕಿದ್ದರೂ ವಿಚಾರಣೆಗೆ ಕೈಗೆತ್ತಿಕೊಳ್ಳಬಹುದು.
ಪ್ರತಿನಿತ್ಯ ಯಾಕೆ? ಅಷ್ಟೊಂದು ತರಾತುರಿ ಏನಿದೆ? ಉಳಿದ ಕೇಸುಗಳ ವಿಚಾರಣೆಯೂ ಆಗಬೇಕಲ್ವಾ? ಹೀಗೆ renukaswamy ಕೊಲೆ ಪ್ರಕರಣದ ವಿಚಾರದಲ್ಲಿ ಪ್ರತಿನಿತ್ಯ ವಿಚಾರಣೆ ನಡೆಸಬೇಕಾದ ಅವಶ್ಯಕತೆ ಇಲ್ಲ ಎಂಬ ರೀತಿಯಲ್ಲೇ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಇದಾದ ನಂತರ pavithra gowda ಪರ ವಕೀಲರು ವಾದ ಮಾಡಿದ್ರು. pavithra gowda ಸ್ನೇಹಿತೆಯ ಹೇಳಿಕೆಗಳನ್ನ ಉಲ್ಲೇಖಿಸಿ ಸರ್ಕಾರ ಮಂಡಿಸಿದ್ದ ವಾದಕ್ಕೆ ಪ್ರತಿವಾದ ಮಾಡಿದ್ರು.
Renukaswamy ಅಶ್ಲೀಲ ಫೋಟೋ ಕಳುಹಿಸಿದ್ದ. ಅದನ್ನ ಮನೆ ಕೆಲಸದವನಿಗೆ ಹೇಳಿದ್ರು. ಕೊಲೆ ಮಾಡುವ ಬಗ್ಗೆ ಯಾರ ಜೊತೆಯೂ ಚರ್ಚೆ ಮಾಡಿಲ್ಲ. ಶೆಡ್ಗೆ ಹೋಗಿ ಚಪ್ಪಲಿಯಿಂದ ಹೊಡೆದು ಬಂದಿದ್ರು ಅಷ್ಟೇ.
Pavithra Gowda ವಯಸ್ಸು ಎಷ್ಟು? ಮೊದಲ ಮದುವೆ ಬಗ್ಗೆ ಮಾಹಿತಿ ಕೊಡಿ.
ವಯಸ್ಸು ನಲವತ್ತು ವರ್ಷಕ್ಕಿಂತ ಹೆಚ್ಚು. ಮೊದಲ ಮದುವೆಯಲ್ಲಿ ವಿಚ್ಛೇದನ ಪಡೆಯಲಾಗಿದೆ.
ನಿಮ್ಗೆ pavithra Gowda ಬಗ್ಗೆ ಮಾತ್ರ ಕಳವಳ ಇದೆಯಾ? ದರ್ಶನ್ ಬಗ್ಗೆ ಇಲ್ಲವೇ? ಪ್ರಕರಣ ಶುರುವಾಗಿದ್ದು ನಿಮ್ಮಿಂದಲೇ ಅಲ್ವಾ? ನೀವಿಲ್ಲದಿದ್ರೆ ದರ್ಶನ್ ಆಸಕ್ತಿ ವಹಿಸುತ್ತಿರಲಿಲ್ಲ. ಇಷ್ಟೆಲ್ಲ ಆಗಲು ನೀವೇ ಕಾರಣ ಅಲ್ವಾ? ಹೀಗೆ Pavithra Gowdaಳ ಪರ ವಕೀಲರಿಗೆ ನ್ಯಾಯಮೂರ್ತಿ ಅವರಿಂದ ಪ್ರಶ್ನೆಗಳ ಸುರಿಮಳೆಯೇ ಸುರಿದಿತ್ತು. ಇದಾದ ನಂತರ ಎ ಸಿಕ್ಸ್ ಜಗದೀಶ್ ಹಾಗೂ ಎ ಸೆವೆನ್ ಅನುಕುಮಾರ್ ಪರ ವಕೀಲ ರಂಗನಾಥ ರೆಡ್ಡಿ ವಾದ ಮಂಡನೆಗೆ ಮುಂದಾದ್ರು. ಆಗ ನ್ಯಾಯಪೀಠ ಮಧ್ಯಪ್ರವೇಶಿಸಿ ಮೂರು ಪುಟಗಳಿಗೆ ಮೀರದಂತೆ ಲಿಖಿತ ರೂಪದಲ್ಲಿ ಒಂದು ವಾರದಲ್ಲಿ ವಾದ ಸಲ್ಲಿಸಲು ಸೂಚನೆ ನೀಡಿದೆ. ಬಳಿಕ ಜಾಮೀನು ಆದೇಶವನ್ನ ಕಾಯ್ದಿರಿಸಲಾಯಿತು. ಹೀಗಾಗಿ ಥಾಯ್ಲೆಂಡ್ನಲ್ಲಿ ಡೆವಿಲ್ ಶೂಟಿಂಗ್ ಮುಗಿಸಿ ನಾಳೆ ದರ್ಶನ್ ವಾಪಸ್ ಬರಲಿದ್ದಾರೆ. ಹಾಗಿದ್ದರೂ ತಾಯ್ನಾಡಿನಲ್ಲಿ ಎದುರಾಗಿರುವ ಕೊಲೆ ಕೇಸಿನ ಆರೋಪದಲ್ಲಿ ಜಾಮೀನು ರದ್ದಾಗಿ ಮತ್ತೆ ಜೈಲಿಗೆ ಸೇರಬೇಕಾಗುತ್ತದಾ ಎಂಬ ಆತಂಕದಲ್ಲೇ ಸುಪ್ರೀಂ ಕೋರ್ಟ್ನ ಅಂತಿಮ ಆದೇಶ ಹೊರಬೀಳುವವರೆಗೂ ದರ್ಶನ್ ಕಾಲ ಕಳೆಯುವಂತಾಗಿದೆ. Bureau report, news eighteen.
ಥಾಯ್ಲೆಂಡ್ನಲ್ಲಿ ಶೂಟಿಂಗ್ ಹೋದರೂ ಕೂಡ ತಾಯ್ನೆಲದಲ್ಲಿ ಆಗಿರುವಂತಹ ಕೇಸಿಂದ ಹೊರಬರೋದು ಸುಲಭ ಇಲ್ಲ. ಯಾಕಂದರೆ ಇಲ್ಲಿ Renukaswamyಯನ್ನು ಚಿತ್ರದುರ್ಗದಿಂದ ಕಿಡ್ನ್ಯಾಪ್ ಮಾಡ್ಕೊಂಡು ಪಟ್ಟಣಗೆರೆ ಶೆಡ್ ತನಕ ತಗೊಂಡು ಬಂದಿರೋದಕ್ಕೆ ಬೇಕಾಗಿರುವಂಥ ಸಾಕ್ಷಿಗಳು, ಅಲ್ಲಿ ನಂತರ ಆ ಹೊಡೆದಿರುವಂಥದ್ದು, ಹೊಡೆದ ಸಂದರ್ಭದಲ್ಲಿ ಅಲ್ಲೇ ದರ್ಶನ್ ಇದ್ದಂಥದ್ದು, ಇದಕ್ಕೆ ಪೂರಕವಾಗಿರುವಂಥ ಅನೇಕ ಸಾಕ್ಷಿಗಳನ್ನು ಈಗಾಗಲೇ ತನಿಖಾಧಿಕಾರಿಗಳು ಒದಗಿಸಿರುವಂಥದ್ದು ಮತ್ತು ಅದು ಚಾರ್ಜ್ ಶೀಟ್ನಲ್ಲೂ ಕೂಡ ಉಲ್ಲೇಖ ಆಗಿದೆ. ಇಂತಹ ಸಂದರ್ಭದಲ್ಲಿನೇ ದರ್ಶನ್ ಬಹಳ ಆರಾಮಾಗಿ ಒಬ್ಬನನ್ನು ಕೊಂದು ಹಾಕಿದ್ರು ಕೂಡ ಮತ್ತೊಂದು ಕಡೆಯಲ್ಲಿ ಶೂಟಿಂಗಲ್ಲಿ ನಿರತರಾಗಿದ್ದಾರೆ ಅನ್ನೋದರ ಬಗ್ಗೆಯೂ ಕೂಡ ಆಕ್ಷೇಪ, ಆಕ್ರೋಶ ಇದ್ದೇ ಇದೆ. ಈ ಆರೋಪದಿಂದ ದರ್ಶನ್ ಇನ್ನೂ ಕೂಡ ಮುಕ್ತರಾಗಿಲ್ಲ. ಇಂತಹ ಸಂದರ್ಭದಲ್ಲಿ ಅವರು ಓಡಾಡ್ತಾ ಇರುವಂತಹದನ್ನು ನೋಡಿ ಸಹಜವಾಗಿಯೇ ನಾಗರಿಕ ಸಮಾಜದಲ್ಲಿ ಒಂದು ಪ್ರಶ್ನೆ ಇದ್ದೇ ಇದೆ, ಏನಪ್ಪಾ ಇದು, ಒಬ್ಬನನ್ನು ಕೊಂದು ಹಾಕಿದರೂ ಕೂಡ ಇಷ್ಟೇನಾ ನಮ್ಮಲ್ಲಿ ಅಂತೇಳಿ. ಆದರೆ ಸುಪ್ರೀಂ ಕೋರ್ಟ್ ಈಗ ಬಹಳ ಕಠಿಣವಾದಂತಹ ಪ್ರಶ್ನೆಗಳನ್ನು ಎತ್ತಿದೆ. ರಾಜ್ಯ ಹೈಕೋರ್ಟ್ ಕೊಟ್ಟಿರುವಂತಹ ಬೇಲ್ ವಿಚಾರದಲ್ಲೂ ಕೂಡ ಕೆಲವೊಂದು ಸ್ಪಷ್ಟತೆಗಳನ್ನು ಸುಪ್ರೀಂ ಕೋರ್ಟ್ ಕೇಳಿದೆ. ಈ ಹಿನ್ನೆಲೆಯಲ್ಲಿನೇ ಈಗ ದರ್ಶನ್ಗೆ ಢವಢವ ಜಾಸ್ತಿ ಆಗೋದಕ್ಕೆ ಕಾರಣ ಆಗ್ತಾ ಇದೆ. ಏನಾಗುತ್ತೆ, ಸುಪ್ರೀಂ ಕೋರ್ಟ್ನ ಅಂತಿಮ ತೀರ್ಪು ಏನು ಬರುತ್ತೆ ಈ ಒಂದು ಬೇಲ್ ಪಿಟಿಷನ್ ಮೇಲೆ? ಈಗಾಗಲೇ ಸರ್ಕಾರದ ಕಡೆಯಿಂದ ಹೋಗಿರುವಂತಹ ಮೇಲ್ಮನವಿಗೆ ಯಾವ ರೀತಿಯಾದಂಥ ಒಂದು ತೀರ್ಪು ಹೊರ ಬರುತ್ತೆ ಅನ್ನೋದನ್ನು ಕುತೂಹಲದಿಂದ ನೋಡಬೇಕಾಗಿದೆ. ಇಲ್ಲಿ ಮಹದಾಯಿ ವಿಚಾರದಲ್ಲಿ ಗೋವಾ ಮತ್ತೆ ಮತ್ತೆ ಖ್ಯಾತೆ ತೆಗಿತಾನೇ ಇದೆ. ಯಾಕಂದರೆ ಇದು ಸುಮಾರು ಐವತ್ತು ವರ್ಷಗಳಿಗೂ ಮೀರಿದಿರ್ತಕ್ಕಂತಹ ವಿಚಾರ. ಎರಡು ರಾಜ್ಯಗಳ ನಡುವೆ ನೀರಿನ ಹಂಚಿಕೆ ಆಗಬೇಕು ಅಂತೇಳಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಇದರ ಬಗ್ಗೆ ಭಾಳ ಸೀರಿಯಸ್ ಆದಂತಹ ಪ್ರಯತ್ನಗಳು ನಡೆದಿದ್ದಾವೆ. ಎರಡು ಸಾವಿರನೇ ಇಸವಿಯ ಹೊತ್ತಿಗೆ ಬಂದಾಗ ಈ ವಿಚಾರದಲ್ಲಿ ಒಂದು ತಾತ್ವಿಕ ಅನುಮೋದನೆ ಕರ್ನಾಟಕಕ್ಕೆ ಸಿಕ್ಕಿ ನಂತರ ಅದಕ್ಕೆ ತಡೆಯನ್ನು ಕೊಡಲಾಗುತ್ತೆ.
ಕೋರ್ಟ್ ನ್ಯಾಯಾಧೀಕರಣದಿಂದಲೂ ಕೂಡ ತೀರ್ಪು ಹೊರಬಿದ್ದಿದೆ. ಆದರೆ ಮಹದಾಯಿ ವಿಚಾರದಲ್ಲಿ ಮತ್ತೆ ಮೋಸ ಮಾಡೋದಕ್ಕೆ ಗೋವಾ ಮುಂದಾಗ್ತಾ ಇದೆ. ಮಹತ್ವಾಕಾಂಕ್ಷೆಯ ಮಹದಾಯಿ ಯೋಜನೆಗೆ ಅನುಮತಿಯನ್ನು ಕೊಡೋದಿಲ್ಲ ಅನ್ನುವಂಥದ್ದನ್ನ ಗೋವಾದ ಮುಖ್ಯಮಂತ್ರಿ ಸಾವಂತ್ ಅವರು ಹೇಳ್ಕೊಳ್ತಾ ಇದ್ದಾರೆ. ಮಹತ್ವಾಕಾಂಕ್ಷೆಯ ಮಹದಾಯಿ ಯೋಜನೆಗೆ ನಾವು ಅನುಮತಿಯನ್ನು ಕೊಡೋದಿಲ್ಲ, ಅದಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ ಅಂತ ಹೇಳಿ ಗೋವಾದವರು ಹೇಳ್ತಾ ಇದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಕರ್ನಾಟಕ ಸರ್ಕಾರದಿಂದ ಅಕ್ರಮವಾಗಿ ಕಳಸಾ ಬಂಡೂರಿ ಯೋಜನೆ ಆಗ್ತಾ ಇದೆ ಅನ್ನುವಂಥದ್ದು ಅವರ ಆಕ್ಷೇಪಕ್ಕೆ ಕಾರಣ ಆಗಿದೆ. ಕರ್ನಾಟಕದಲ್ಲಿ ಕಳಸಾ ಬಂಡೂರಿ ಯೋಜನೆಯ ಮೂಲಕವಾಗಿ ನೀರು ಹರಿಸುವಂಥದ್ದು ಕುಡಿಯುವ ನೀರಿಗಾಗಿ ಅನ್ನುವಂಥದ್ದನ್ನು ಕರ್ನಾಟಕ ಸರ್ಕಾರ ಈಗಾಗಲೇ ನ್ಯಾಯಾಧಿಕರಣದ ಮೂಲಕವಾಗಿ ಕೂಡ ತೀರ್ಪನ್ನು ಪಡ್ಕೊಂಡಿದೆ. ಆದರೆ ಗೋವಾ ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದೆ. ಅಷ್ಟೇ ಅಲ್ಲದೆ ಹೊಸ ಕಿತಾಪತಿಯನ್ನು ತೆಗೆದಿದ್ದಾರೆ ಗೋವಾದ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರು. ಪ್ರಮೋದ್ ಸಾವಂತ್ ಅವರು ತನ್ನ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡುವಂತಹ ಉದ್ದೇಶದ ಅನ್ನೋದನ್ನು ಮುಂದಿಟ್ಟುಕೊಂಡು ಕರ್ನಾಟಕದ ಕುಡಿಯುವ ನೀರಿಗೆ ಕಲ್ಲು ಹಾಕುವಂಥದಕ್ಕೆ ಬೇಕಾದಂತಹ ಯೋಜನೆಯನ್ನು ರೂಪಿಸ್ತಾ ಇದ್ದಾರೆ. ಆ ರೀತಿಯಂಥ ರಾಜಕೀಯದ ಹೆಜ್ಜೆಗೆ ಅವರು ಮುಂದಾಗಿದ್ದಾರೆ. ಮಹದಾಯಿ ನ್ಯಾಯಾಧೀಕರಣಕ್ಕೂ ಮಧ್ಯಂತರ ಅರ್ಜಿಯನ್ನು ಹಾಕಿ ಮತ್ತಷ್ಟು ಕಿರಿಕನ ಮಾಡೋದಕ್ಕೆ ಈಗ ಅವರು ಹೊರಟಿದ್ದಾರೆ. ಮಹದಾಯಿ ನ್ಯಾಯಾಧೀಕರಣಕ್ಕೂ ಕೂಡ ಮಧ್ಯಂತರ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವರು ಮುಂದಾಗಿದ್ದಾರೆ. ಕರ್ನಾಟಕಕ್ಕೆ ಈ ಯೋಜನೆಯನ್ನು ಮುಂದುವರಿಸೋದಕ್ಕೆ ಅವಕಾಶವನ್ನು ಕೊಡಬಾರದು ಅಂತ ಹೇಳಿ ಗೋವಾ ಸರ್ಕಾರ ಮತ್ತೊಂದು ಮಧ್ಯಂತರ ಅರ್ಜಿಯನ್ನು ಸಲ್ಲಿಕೆ ಮಾಡಿದೆ. ನ್ಯಾಯ ಸಿಗದಿದ್ರೆ ಸುಪ್ರೀಂ ಕೋರ್ಟ್ಗೂ ಹೋಗ್ತೇವೆ ಅಂತ ಹೇಳ್ಕೊಂಡು ಗೋವಾ ಮುಖ್ಯಮಂತ್ರಿ ಹೇಳಿದ್ದಾರೆ. ನ್ಯಾಯ ಸಿಗದಿದ್ರೆ ಅವರು ಕೂಡ ಹೋಗ್ತಾರೆ, ನಾವು ಕೂಡ ಹೋಗೋದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗುವಂಥದ್ದು ಕರ್ನಾಟಕಕ್ಕೂ ಕೂಡ ಇರುವಂತಹ ಆಯ್ಕೆ ಇದ್ದೇ ಇದೆ. ವಿಚಾರದಲ್ಲಿ ಏನು ಹೇಳ್ತಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
सबके लिए मादई ये तो पॉलिटिक्स करने का विषय है। हमारे लिए मादई हमारी जीवनदायिनी है। हमेशा लिए जो हमारे जो पानी कर्नाटक के बाउंड्री से गोवा में आते हैं उसके लिए सरकार हमेशा के लिए सुप्रीम कोर्ट हो, मादई डिस्प्यूट ट्रिब्यूनल हो, इनके पास रिप्रेजेंटेशन या गवर्नमेंट ऑफ इंडिया का सेंट्रल वाटर कमीशन हो, इनके पास रिप्रेजेंटेशन टाइम टू टाइम करते हैं। गवर्नमेंट ऑफ इंडिया के minister of the water resource minister हो या minister of the environment and forest, इनके पास रिप्रेजेंटेशन, पीएम और एचएम के पास भी रिप्रेजेंटेशन हमने टाइम टू टाइम दिए हैं। और हमारा इशू इतना है कि मादई का पानी जो गोवा में आता है वो बहते रहना चाहिए, वो पीने के लिए हमें जरूरत है।
ಇಲ್ಲಿ ಮಹದ ಮಹದಾಯಿ ವಿಚಾರದಲ್ಲಿ ಎಲ್ಲರೂ ರಾಜಕೀಯ ವಿಚಾರ ಮಾಡ್ತಿದ್ದಾರೆ ಅಂತೇಳಿ ಗೋವಾ ಮುಖ್ಯಮಂತ್ರಿ ಹೇಳ್ತಿದ್ದಾರೆ. ಹಾಗಾದ್ರೆ ಗೋವಾದವರು ಮಾಡ್ತಾ ಇರುವಂಥದ್ದೇನು? ಕರ್ನಾಟಕದವರು ಕೂಡ ಕಳಸಾ ಬಂಡೂರಿಯಿಂದ ಕುಡಿಯೋ ನೀರನ್ನೇ ಕೇಳ್ತಾ ಇರೋದೇ ಹೊರತು ಬೇರೆನೇನು ಕೇಳ್ತಾ ಇಲ್ಲ. ಕುಡಿಯೋ ನೀರನ್ನ ಕೇಳ್ತಾ ಇರುವಂಥದ್ದು, ಕುಡಿಯೋ ನೀರು ಬೇಕು ಅನ್ನುವಂಥದ್ದನ್ನು ಕೇಳ್ತಾ ಇರುವಂಥದ್ದು. ಆದರೆ ಈ ವಿಚಾರದಲ್ಲಿ ಗೋವಾ ಯಾವ ಸ್ವರೂಪದ ಕಿತಾಪತಿಯನ್ನು ಮಾಡ್ತಾ ಇದೆ, ಕರ್ನಾಟಕ ಸರ್ಕಾರ ಯಾವ ರೀತಿಯಂಥ ವಾದವನ್ನು ಮುಂದಿಡ್ತಿದೆ ಅನ್ನೋದನ್ನ ನಾವು ನೋಡಬೇಕು. ಮಹದಾಯಿ ನೀರನ್ನ ಮಲಪ್ರಭೆಗೆ ಕರ್ನಾಟಕ ತಿರುಗಿಸ್ತಾ ಇದೆ. ಅಂದ್ರೆ ಕಳಸಾ ಬಂಡೂರಿ ಯೋಜನೆಯ ಮೂಲಕವಾಗಿ ಮಹದಾಯಿ ನೀರನ್ನ ಕಳಸಾ ಬಂಡೂರಿ ಯೋಜನೆ ಮೂಲಕವಾಗಿ ಮಲಪ್ರಭೆಯ ಕಡೆಗೆ ಕರ್ನಾಟಕ ತಿರುಗಿಸ್ತಾ ಇದೆ ಅಂತ. ಅದು ನಮ್ಮ ಯೋಜನೆಯ ಪ್ಲಾನ್ ಇರುವಂತಹ ಸ್ವರೂಪ. ಅದು ಆ ಮೂಲಕವಾಗಿ ನಾವು ನೀರನ್ನು ಲಿಫ್ಟ್ ಮಾಡಬೇಕಾಗುತ್ತೆ, ನಮಗೆ ಅದಕ್ಕೆ ಬೇಕಾಗಿರುವಂತಹ ಯೋಜನೆಯನ್ನು ರೂಪಿಸ್ತಾ ಇರುವಂಥದ್ದು. ಮಹದಾಯಿ ನದಿ ವ್ಯಾಜ್ಯದ ಅಂತಿಮ ತೀರ್ಪು ಬರ್ತಾ ಇದೆ ಅನ್ನುವಂಥದ್ದು ಕರ್ನಾಟಕ ಸರ್ಕಾರ ವಾದವನ್ನು ಮುಂದಿಡ್ತಿರುವಂಥದ್ದು. ಇಂಥ ಹೊತ್ತಿನಲ್ಲಿ ಇವರು ಮತ್ತೆ ಖ್ಯಾತೆ ತೆಗಿತಾ ಇದ್ದಾರೆ ಗೋವಾದವರು ಅನ್ನುವಂಥದ್ದು ಕರ್ನಾಟಕ ಸರ್ಕಾರ ಮುಂದಿಡ್ತಿರುವಂತಹ ವಾದ. ಹಾಗೆಯೇ ಗೋವಾ ಅಧಿಕಾರಿಗಳಿಂದ ಗೋವಾ ಸಿ ಎಂಗೆ ವರದಿಯು ಕೂಡ ಸಲ್ಲಿಕೆಯಾಗಿದೆ. ಏನೇನಾಗುತ್ತೆ ಕರ್ನಾಟಕದಲ್ಲಿ, ಹೆಂಗೆ ಯೋಜನೆಯನ್ನು ರೂಪಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಗೋವಾದ ಅಧಿಕಾರಿಗಳು ಗೋವಾದ ಮುಖ್ಯಮಂತ್ರಿಗೆ ತಮ್ಮ ವರದಿಯನ್ನು ಕೊಡ್ತಾ ಇದ್ದಾರೆ. ಅದು ಆ ರಾಜ್ಯದ ಹಿತಾಸಕ್ತಿ, ಆ ರಾಜ್ಯದವರ ವಾದಗಳಿರ್ತವೆ. ಅದೇ ತೀರ್ಪು ತಡೆ ಹಿಡಿಯೋದಕ್ಕೆ ಗೋವಾ ಸರ್ಕಾರ ಕಿತಾಪತಿ ಮಾಡ್ತಾ ಇದೆ ಅಂತ ಹೇಳಿ ಕರ್ನಾಟಕದ ಮುಖ್ಯಮಂತ್ರಿಯವರು ಕೂಡ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಕೂಡ ಈ ವಿಚಾರವನ್ನು ಹೇಳ್ತಾ ಇದ್ದಾರೆ. ಕರ್ನಾಟಕ ಈ ವಾದವನ್ನು ಮುಂದಿಡ್ತಾ ಇದೆ. ಅಕ್ರಮವಾಗಿ ಯೋಜನೆಯನ್ನ ತಿರುಗಿಸಿದ್ದಾರೆ ಅನ್ನುವಂಥದ್ದು ಗೋವಾದವರು ಹೇಳ್ತಾ ಇರುವಂಥದ್ದು. ಕಳಸಾ ಬಂಡೂರಿ ಮೂಲಕವಾಗಿ ಅಕ್ರಮವಾಗಿ ಇದನ್ನ ಮಹದಾಯಿ ನೀರನ್ನ ಮಲಪ್ರಭೆಯ ಕಡೆಗೆ ತಿರುಗಿಸಿದ್ದಾರೆ ಅನ್ನುವಂಥದ್ದನ್ನ ಗೋವಾದವರು ಮುಂದಿಡ್ತಿರುವಂತಹ ವಾದ. ಆದರೆ ಗೋವಾದಿಂದ ರಾಜಕೀಯದ ಕಾರಣಕ್ಕಾಗಿ ಈ ಕಿರಿಕಿರಿಯನ್ನ ಮಾಡಲಾಗ್ತಾ ಇದೆ ಅಂತೇಳಿ ಕರ್ನಾಟಕ ಸರ್ಕಾರ ಹೇಳ್ತಾ ಇದೆ. ರಾಜಕೀಯ ಉದ್ದೇಶವನ್ನ ಬಿಟ್ಟರೆ ಗೋವಾದವರಿಗೆ ಬೇರೆ ಯಾವುದೇ ಉದ್ದೇಶ ಇಲ್ಲಿ ಕಾಣ್ತಾ ಇಲ್ಲ. ಇದು ಕುಡಿಯುವ ನೀರಿನ ಯೋಜನೆ, ಮಹದಾಯಿ ಯೋಜನೆ ಕರ್ನಾಟಕದ ಪಾಲಿಗೆ ಕುಡಿಯುವ ನೀರಿನ ಯೋಜನೆ ಹೊರತು ಬೇರೆ ಯಾವ ಯೋಜನೆಯೂ ಕೂಡ ಇಲ್ಲ ಇಲ್ಲಿ. ಕರ್ನಾಟಕಕ್ಕೆ ಕೇಂದ್ರ ಅನುಮತಿಯನ್ನ ಕೊಡೋದಿಲ್ಲ ಅನ್ನುವಂಥದ್ದನ್ನ ವಿಶ್ವಾಸವನ್ನ ಗೋವಾ ವ್ಯಕ್ತಪಡಿಸ್ತಾ ಇದೆ. ಕರ್ನಾಟಕಕ್ಕೆ ಕೇಂದ್ರ ಅನುಮತಿಯನ್ನು ಕೊಡೋದಿಲ್ಲ. ನೋಡಿ, ಗೋವಾ ತನ್ನ ರಾಜಕೀಯದ ಬಲವನ್ನು ಎಷ್ಟರ ಮಟ್ಟಿಗೆ ಪ್ರಯೋಗಿಸ್ತಾ ಬಂದಿದೆ ಮಹದಾಯಿ ವಿಚಾರದಲ್ಲಿ ಅಂತ ಹೇಳಿದ್ರೆ ಇದಕ್ಕೆ ಬಹಳ ಉದಾಹರಣೆಯನ್ನು ಕೊಡ್ತಾ ಹೋಗ್ಬೋದು, ಬಹಳ ಇತಿಹಾಸದಲ್ಲಿ ಬ ಬಹಳಷ್ಟು ಉಲ್ಲೇಖಗಳನ್ನು ಮಾಡ್ತಾ ಹೋಗ್ಬೋದು. ಆದರೆ ಅದೇ ಒತ್ತಡವನ್ನ ಏನು ಕರ್ನಾಟಕದ ಮೇಲೆ ಗೋವಾ ಹೇರಿಸುತ್ತಲ್ಲ ಕೇಂದ್ರದ ಮೂಲಕವಾಗಿ, ಆ ಒತ್ತಡವನ್ನ ಕರ್ನಾಟಕ ಇಪ್ಪತ್ತೆಂಟು ಜನ ಎಂ ಪಿಗಳಿದ್ದಾಗಿಯೂ ಕೂಡ ಕೇಂದ್ರದ ಮೇಲೆ ಒತ್ತಡವನ್ನು ಹೇರಿ ಕರ್ನಾಟಕದ ಕಡೆಗೆ ಆ ಪಾಲನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇರೋದಕ್ಕೆ ಕಾರಣ ನಮ್ಮಲ್ಲಿ ರಾಜಕೀಯವಾಗಿ ಇದನ್ನ ಬಹಳ ದೊಡ್ಡ ವಿಷಯವಾಗಿ ತೆಗೆದುಕೊಂಡು ಕೊಡ ಹೋಗೋದಕ್ಕೆ ಇಲ್ಲದೆ ಇರುವಂತಹ ನಿರಾಸಕ್ತಿ ಕಾರಣ ಆಗ್ತಾ ಇದೆ. ನ್ಯಾಯಾಧೀಕರಣದಲ್ಲಿ ಮಧ್ಯಂತರ ಅರ್ಜಿಯನ್ನು ಕೂಡ ಬೇಕಿದ್ರೆ ನಾವು ಹಾಕ್ತೀವಿ ಅಂತೇಳಿ ಗೋವಾ ಹೇಳ್ತಾ ಇದೆ. ಇಪ್ಪತ್ತೆಂಟು ಸಂಸದರ ಜೊತೆಗೆ ಕೇಂದ್ರ ಸಚಿವರನ್ನ ಭೇಟಿ ಮಾಡ್ತೀವಿ ಅಂತೇಳಿ ಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಅಂದ್ರೆ ಕರ್ನಾಟಕದ ಕಡೆಯಿಂದ ಇಪ್ಪತ್ತೆಂಟು ಸಂಸದರನ್ನು ಕೂಡ ಕರ್ಕೊಂಡು ಹೋಗಿ ನಾವು ಜಲಶಕ್ತಿ ಸಚಿವರನ್ನು ಭೇಟಿಯಾಗಿ ಆ ಮೂಲಕವಾಗಿ ಕರ್ನಾಟಕದ ಈ ಮಹದಾಯಿ ಯೋಜನೆಯ ಅವಶ್ಯಕತೆಯನ್ನು ಮನದಟ್ಟು ಮಾಡಿಕೊಡುವಂಥದ್ದು. ಯಾಕಂದ್ರೆ ಕೇಂದ್ರ ಸರ್ಕಾರಕ್ಕೆ ಮನದಟ್ಟು ಮಾಡಿಕೊಂಡೇ ಇದನ್ನ ಬಗೆಹರಿಸಿಕೊಳ್ಬೇಕಾಗಿದೆ. ಇದು ರಾಜ್ಯ ಸರ್ಕಾರದ ಜವಾಬ್ದಾರಿ, ರಾಜ್ಯದ ಪ್ರತಿಯೊಬ್ಬ ರಾಜಕೀಯ ಪಕ್ಷಗಳ ನಾಯಕರುಗಳ ಜವಾಬ್ದಾರಿ ಆಗಿರುವಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಜಲಸಂಪನ್ಮೂಲ ಸಚಿವರಾಗಿರುವಂತಹ ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರು ಮತ್ತು ಇತರ ಸಚಿವರುಗಳು ಕೂಡ ಮಾತನಾಡಿದ್ದಾರೆ, ತೋರಿಸ್ತೀನಿ.
ನಾನು ನಮ್ಮೆಲ್ಲ ಸಂಸತ್ ಸದಸ್ಯರಿಗೆ ನಾನು ಭೇಟಿ ಮಾಡ್ತೀನಿ. ಬರೀ ಒಂದು ಎಂ ಪಿಗೋಸ್ಕರ ನಮ್ಮ ಕರ್ನಾಟಕವನ್ನು ನಾವು ಮಾರ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾನು ಕೂಡ ಕೇಂದ್ರದ ಜಲಸಂಪನ್ಮೂಲ ಮಂತ್ರಿಗಳಿಗೆ ಮತ್ತು ಪ್ರೈಮ್ ಮಿನಿಸ್ಟರ್ಗೆ ಈ ವಿಚಾರದಲ್ಲಿ ನಾನು ಪ್ರತ್ಯೇಕವಾಗಿ ಟೈಮ್ ಕೇಳ್ತೀನಿ.
ಗೋವಾ ಮುಖ್ಯಮಂತ್ರಿಗಳು ಏನು ಅವರ ವಿಧಾನಸಭೆಯಲ್ಲಿ ಮಹದಾಯಿ ಯೋಜನೆಗೆ ಕೇಂದ್ರದ ಅರಣ್ಯ ಪರಿಸರ ಇಲಾಖೆ ಅನುಮತಿ ಕೊಡೋದಿಲ್ಲ ಅಂತ ಹೇಳಿದ್ದಂಥದ್ದು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಕೇಂದ್ರ ಸರ್ಕಾರ ಇದುವರೆಗೂ ಕೂಡ ಮಹದಾಯಿ ವಿಚಾರದಲ್ಲಿ ಕರ್ನಾಟಕದ ನಮಗೇನು ನೀರು ಹಂಚಿಕೆ ಆಗಿದೆ ಅದನ್ನು ಉಪಯೋಗಿಸ್ಕೊಳ್ಳೋದಕ್ಕೂ ಕೂಡ ನಮಗೆ ಅನುಮತಿ ಕೊಡ್ತಾ ಇಲ್ಲ.
ಹೀಗೆ ಮಹದಾಯಿ ವಿಚಾರದಲ್ಲಿ ಸದ್ಯಕ್ಕೆ ಗೋವಾ ತನ್ನ ರಾಜಕೀಯದ ಅಡ್ಡಗಾಲನ್ನು ಹಾಕ್ತಾ ಇದೆ. ಹೇಗೆ ಕರ್ನಾಟಕ ಇದನ್ನು ಎದುರಿಸುತ್ತೆ ಅನ್ನೋದನ್ನು ನೋಡಬೇಕಾಗಿರುವಂಥದ್ದು.